ಸರ್ಕಾರದ ಆದ್ಯತೆ ಏನಪ್ಪಾ ಅಂದ್ರೆ ಈ ಬಡವರ ಬದುಕಿನಲ್ಲಿ ಒಂದು ಬದಲಾವಣೆಯನ್ನು ತರಬೇಕು. ಈ ಐದು ಗ್ಯಾರಂಟಿ ಕೊಟ್ಟಿದ್ದು ಎಲೆಕ್ಷನ್ಗೋಸ್ಕರ ಅಲ್ಲ, ರಾಜಕಾರಣಕ್ಕೋಸ್ಕರ ಅಲ್ಲ, ಭಾವನೆಗೋಸ್ಕರ ಅಲ್ಲ, ನಿಮ್ಮ ಬದುಕಿನಲ್ಲಿ ಒಂದು ಬದಲಾವಣೆ. ಈ ಬೆಲೆ ಏರಿಕೆ ಏನು ತತ್ತರಿಸ್ತಾ ಇದ್ರಿ, ಪ್ರತಿಯೊಬ್ಬರ ಜೀವನದಲ್ಲಿ ತಿಂಗಳಿಗೆ ಒಂದು ಐದು ಸಾವಿರ ರೂಪಾಯಿ ಅಷ್ಟಾರು ನಾವು ಸಹಾಯ ಮಾಡೋದಾದ್ರೆ ನಿಮ್ಮ ಆರ್ಥಿಕವಾದಂತಹ ಶಕ್ತಿ, ಮಾನಸಿಕವಾದಂತಹ ಶಕ್ತಿ ಇವತ್ತು ನಿಮ್ಗೆ ಹೆಚ್ಚಿಗೆ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇವತ್ತು ಸರ್ಕಾರ ಇಂಥ ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನು ಇವತ್ತು ತೀರ್ಮಾನವನ್ನು ಮಾಡಿ ಇವತ್ತು ನಿಮ್ಗೆ ಸಹಾಯ ಮಾಡ್ತಾ ಇದೆ. ನಿಮ್ಮ ಮೇಲೆ ಭರವಸೆ ಇದೆ, ನಮ್ಮ ಕೈ ಬಿಡುವುದಿಲ್ಲ ಅಂತೇಳಿ. ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲೂ ಕೂಡ ಶಿವಾಜಿನಗರ ಕ್ಷೇತ್ರದ ಮಹಾಜನತೆ ಏನೋ ನಾವು ಮಹದೇವಪುರದಲ್ಲಿ ಸ್ವಲ್ಪ ಅಂತರದಿಂದ ಸೋತಿರ್ಬೋದು, ಆದ್ರೆ ನೀವು ಇಲ್ಲಿ ಶಿವಾಜಿನಗರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತವನ್ನ ಕೂಡ ನಮ್ಮ ಅಭ್ಯರ್ಥಿಗೆ ಕೊಟ್ಟದ್ದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಿಮ್ಮ ಋಣವನ್ನ ನಾವು ತೀರಿಸ್ತೇವೆ, ಚಿಂತೆ ಮಾಡೋದು ಬೇಡ. ಕರ್ನಾಟಕ ರಾಜ್ಯ ಇವತ್ತು ಎಲ್ಲ ರಂಗದಲ್ಲೂ ಕೂಡ ಈ ಸರ್ಕಾರ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದೆ. ಇವತ್ತು ನಮ್ಮ ದೇಶದ ಮಹಾನ್ ವ್ಯಕ್ತಿ ಚರಕ ಋಷಿ ಅವರ ಹೆಸರಿನಲ್ಲಿ ಈ ಆಸ್ಪತ್ರೆಯನ್ನು ಕೂಡ ಇಡಲಾಗಿದೆ. ಇವತ್ತು ಇಂಥ ಅನೇಕ ಆ, ನಮ್ಮ ಬೆಂಗಳೂರು ನಗರದಲ್ಲಿ ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ದಿನೇಶ್ ಗುಂಡೂರಾವ್ ಕ್ಷೇತ್ರದಲ್ಲಿ ತಾಯಿ ಮಗು ಆಸ್ಪತ್ರೆ, ಕೆ ಸಿ ಜನರಲ್ ಹಾಸ್ಪಿಟಲ್ ಪಕ್ಕದಲ್ಲಿ ಅಲ್ಲೂ ಕೂಡ ಪ್ರಾರಂಭವನ್ನ ಮಾಡಿದ್ರು. ಆರೋಗ್ಯ, ಶಿಕ್ಷಣ, ಉದ್ಯೋಗ ಇವೆಲ್ಲ ವಿಚಾರದಲ್ಲೂ ಕೂಡ ಇವತ್ತು ಬಹಳ ಮಹತ್ವವಾದಂತಹ ತೀರ್ಮಾನಗಳನ್ನ ನಮ್ಮ ಸರ್ಕಾರ ಮಾಡಿಕೊಂಡು ಬರ್ತಾ ಇದೆ.